ಅದು ಬಿಜೆಪಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತೆ ಕಾಂಗ್ರೆಸ್ನ ಆಡಳಿತ ಸಹಿಸಿಕೊಳ್ಳಕ್ಕಾಗದೆ ಇವತ್ತೊಂದು ಕಾಲ್ನಡಿಗೆ ಕಾರ್ಯಕ್ರಮವನ್ನ, ಜಾಥವನ್ನ ಮೈಸೂರಿಗೆ ಹೊರಟಿದ್ದಾರೆ. ಇವತ್ತು ಬಿಜೆಪಿ ಅವರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ತುಂಬಾ ಬಲಿಷ್ಠವಾಗಿದೆ, ಕಾಂಗ್ರೆಸ್ ಏನಾದ್ರೂ ಮಾಡಿ ನಾವು ವೀಕ್ ಮಾಡಬೇಕಾದ್ರೆ ಮುಖ್ಯಮಂತ್ರಿಗಳ ಮೇಲೆ ಟಾರ್ಗೆಟ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಅವರು. ಮುಖ್ಯಮಂತ್ರಿಗಳು ನಮ್ಮ ಭಾರತ ದೇಶದಲ್ಲಿ ಒಂದು ಹೆಸರು ಮಾಡಿರ್ತಾರೆ ಸಿದ್ದರಾಮಯ್ಯವರು. ಪಕ್ಷಾತೀತವಾಗಿ ಸಿದ್ದರಾಮಯ್ಯವರು ತುಂಬಾ ಗೌರವ ಇರುವಂತವರು. 5 ವರ್ಷ ಮುಖ್ಯಮಂತ್ರಿಯಾಗಿ ಮತ್ತೆ ಈಗ ಎರಡನೇ ಅವಧಿ ಕೂಡ ಮುಖ್ಯಮಂತ್ರಿಯಾಗಿ ಒಂದೇ ಒಂದು ಕಪ್ಪು ಸಿಕ್ಕೇ ಇಲ್ಲದೆ ಈ ದೇಶದಲ್ಲಿ ಯಾರಾದ್ರೂ ಒಬ್ಬ ಮುಖ್ಯಮಂತ್ರಿ ಇದ್ದಾರೆ ಅಂದ್ರೆ ಅದು ಸಿದ್ದರಾಮಯ್ಯವರು ಎಲ್ಲರಿಗೂ ಗೊತ್ತಿದೆ. ಇಂಥ ಸಂದರ್ಭದಲ್ಲಿ ಆ ಮೂಡಾದ ಒಂದು ಇಶ್ಯೂ ತಗೊಂಡು, ಸಂಬಂಧ ಇಲ್ಲದೆ ಇರುವಂತಹ ಇಶ್ಯೂ ತಗೊಂಡು ಮುಖ್ಯಮಂತ್ರಿಗಳು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ನಾವೇನಾದ್ರೂ ಮಾಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ಬಿಜೆಪಿ ಮತ್ತೆ ಜೆಡಿಎಸ್ ಅಕ್ರಮ ಸಂಬಂಧ ಜೆಡಿಎಸ್ ಅಂತ ಹೇಳ್ಬೋದು ಇವತ್ತು ಹೊರಟಿದ್ದಾರೆ. ನಾವು ಒಂದು ಮಾತು ಹೇಳ್ತೇವೆ, ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನು ನೀವು ದುರುಪಯೋಗ ಮಾಡಿಕೊಂಡು ಬಿಜೆಪಿ ಜೆಡಿಎಸ್ ಒಂದಾಗಿ ನೀವು ಕಾಂಗ್ರೆಸ್ ಸರ್ಕಾರನ್ನ ಮತ್ತೆ ಮುಖ್ಯಮಂತ್ರಿಗಳನ್ನ ಏನು ಮಾಡಕ್ಕಾಗೋದಿಲ್ಲ, ರಾಜ್ಯದ ಜನ ಒಪ್ಪೋದು ಇಲ್ಲ. ನೀವೇನು ಸಿದ್ದರಾಮಯ್ಯ ಮೇಲೆ ನೀವು ಎಷ್ಟು ಮಾತಾಡ್ತೀರೋ ಅಷ್ಟು ನಿಮ್ಗೆ ಮೈನಸ್ ಆಗ್ತದೆ ವಿನ ನೀವು ಅನ್ಕೊಂಡಂಗೆ ಬಿಜೆಪಿ ಮತ್ತೆ ಜೆಡಿಎಸ್ಗೆ ಅನುಕೂಲ ಆಗೋದಿಲ್ಲ ಕರ್ನಾಟಕ ರಾಜ್ಯದಲ್ಲಿ. ಮುಖ್ಯಮಂತ್ರಿ ಇವತ್ತು ಅವ್ರದೇ ಆದ ಒಂದು ದಾಟಿನಲ್ಲಿ ರೀತಿನಲ್ಲಿ ಮುಖ್ಯಮಂತ್ರಿ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂತವರನ್ನ ನೀವು ಜನರ ಮುಂದೆ ಬೇರೆ ರೀತಿಯಲ್ಲಿ ನೀವು ಇಶ್ಯೂ ತಗೊಂಡು ಹೋದಾಗ ಜನ ಒಪ್ಪೋದಿಲ್ಲ, ನಿಮ್ಮ ಕಾಲ್ನಡಿಗೆ ಕಾರ್ಯಕ್ರಮ ಸಕ್ಸಸ್ ಆಗೋದಿಲ್ಲ. ಈಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಅದಕ್ಕೆ ಕೌಂಟರ್ ಆಗಿ ಬಿಜೆಪಿ ಆಡಳಿತದ ಸಂದರ್ಭದಲ್ಲಿ ಯಡಿಯೂರಪ್ಪನ ಮುಖ್ಯಮಂತ್ರಿ ಆಗಿದ್ದಾಗ ಆಗಿರ್ಬೋದು, ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಆಗಿರ್ಬೋದು, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಆಗಿರ್ಬೋದು, ಬೇಕಾದಷ್ಟು ಹಗರಣಗಳಿದೆ. ಆ ಹಗರಣಗಳನ್ನ ತಿಳಿಸುವಂತದ್ದು ವಿಶೇಷವಾಗಿ ಈ ಬಿಜೆಪಿ ಕೆಟ್ಟು ಬಿಜೆಪಿ ಮಾಡಿದಂತ ಆಡಳಿತ ಸಂದರ್ಭದಲ್ಲಿ ಜೈಲಿಗೆ ಹೋಗಿದ್ದು ಇದೆಲ್ಲ ಇದೆ. ಆದ್ರೆ ನಮ್ಮ ನಾಯಕರುಗಳು ಇವರೇನು ಕಾಲ್ನಡಿಗೆ ಜಾಥಾ ಹೊರಟಿದ್ದಾರೆ, ಇದನ್ನ ನಮ್ಮ ನಾಯಕರು ಜನರ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಜನ ಸರಿಯಾದ ರೀತಿ ಉತ್ತರ ಬಿಜೆಪಿ ಅವರು ಕೊಡ್ತಾರೆ, ಜೆಡಿಎಸ್ ಅವರು ಕೊಡ್ತಾರೆ. ಕುಮಾರಸ್ವಾಮಿ ಅವರು ಕೂಡ ಪಾಪ ತುಂಬಾ ಫಾಸ್ಟ್ ಆಗ್ಬಿಟ್ಟವ್ರೆ, ಅರ್ಜೆಂಟ್ ಆಗ್ಬಿಟ್ಟವ್ರೆ, ಸಕ್ಸಸ್ ಆಗೋದಿಲ್ಲ.
ನಮ್ಮ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರದ ಏನು ಮಾಡೋಕ್ಕಾಗೋದಿಲ್ಲ, ಬಲಿಷ್ಠವಾಗಿದೆ. ಮುಖ್ಯಮಂತ್ರಿಗಳನ್ನ ನೀವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಕೆಟ್ಟ ಹೆಸರು ತರೋಕ್ಕಾಗೋದಿಲ್ಲ. ಮುಖ್ಯಮಂತ್ರಿಗಳನ್ನ ಕೂಡ ಏನು ಮಾಡೋಕ್ಕಾಗೋದಿಲ್ಲ. ರಾಜ್ಯಪಾಲರು ಏನಾದರೂ ಆ ತರ ಮಾಡಿದ್ದಾದ್ರೆ, ಅವ್ರು ಕೊಟ್ಟಿರೋ ನೋಟಿಸ್ ವಿತ್ಡ್ರಾ ಮಾಡದೇ ಇದ್ರೆ ಒಂದು ರಾಜ್ಯಾದ್ಯಂತ ಉಗ್ರವಾದ ಹೋರಾಟ, ಜಾತ್ಯತೀತವಾಗಿ ಸಿದ್ದರಾಮಣ್ಣ ಪರವಾಗಿ ಏನಿದ್ದಾರೆ ಒಂದು ಹೋರಾಟಗಳು ಕೂಡ ಪ್ರಾರಂಭ ಆಗ್ತದೆ. ಸಿದ್ದರಾಮಣ್ಣವರು ಅಂದ್ರೆ ಇವತ್ತು ಅವರದೇ ಆದ ಒಂದು ಹೆಸರಿದೆ, ಏನಾದ್ರೂ ಶಕ್ತಿ ಇದೆ, ಹೆಸರು ಜೊತೆಗೆ ಶಕ್ತಿ ಕೂಡ ಇದೆ. ಕರ್ನಾಟಕ ರಾಜ್ಯದಲ್ಲ, ದೇಶದಲ್ಲಿ ಸಿದ್ದರಾಮಣ್ಣ ಅಂದ್ರೆ ಪ್ರತಿ ರಾಜ್ಯದಲ್ಲೂ ಕೂಡ ಸಿದ್ದರಾಮಣ್ಣ ಬಗ್ಗೆ ನೋಡ್ತಾರೆ ಗೌರವವಾಗಿ. ಅದನ್ನೇನಾದ್ರೂ ಮಾಡಿ ಅವ್ರನ್ನ ವೀಕ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಹೋಗ್ತಾರೆ. ರಾಜ್ಯಪಾಲರು ತಗೊಂಡಂತ ತೀರ್ಮಾನದ ಮೇಲೆ ನಮ್ಮ ಹೋರಾಟಗಳಿರ್ತದೆ, ಕಾನೂನು ಪ್ರಕಾರ ಹೋರಾಟಗಳು ಕೂಡ ಇರ್ತದೆ. ರಾಜ್ಯಪಾಲರು ನಾವು ಅನ್ಕೊಂಡಿದ್ವಿ ಗೌರವ ಅಂತ, ರಾಜ್ಯಪಾಲರು ತುಂಬಾ ಗೌರವವಾಗಿರ್ತಾರೆ ಅಂತೇಳಿ. ನನ್ನ ಪ್ರಕಾರ ಯಾವುದೇ ಒತ್ತಡಕ್ಕೆ ಮಣಿಯೋದಿಲ್ಲ ರಾಜ್ಯಪಾಲರು ಅಂತ ಅದಕ್ಕೆ ಆದ ಒಂದು ಗೌರವ ಇದೆ. ಮನಸ್ಸು ಬಂದಂಗೆ ಮಾಡಕ್ ಹೋದ್ರೆ ಕಾನೂನು ಇದೆ, ಕಾನೂನು ಪ್ರಕಾರ ಹೋರಾಟ ಮಾಡ್ಬೇಕಾಗ್ತದೆ.
ಅವರು ಹೇಳ್ತಾರೆ ಹಿಂದೆನೂ ಮಿಸ್ಯೂಸ್ ಆಗಿತ್ತು ರಾಜ್ಯಪಾಲರು, ಈಗ ಇವರು
ರಾಜ್ಯಪಾಲರ ಮುಂದೆ ಹಿಂದೆ ತನಿಖೆ ಮಾಡಬೇಕು ಅಂತ ಹೇಳಿ ಕೊಟ್ಟಂತ ಮನವಿಗಳು ಎಷ್ಟು ಬಾಕಿ ಇದೆ, ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ಕೊಟ್ಟಂತವು ಎಷ್ಟು ಬಾಕಿ ಇದೆ. ಯಾರೊಬ್ಬ ಅರ್ಜಿ ಕೊಟ್ಟಂದ್ರೆ ನೆಕ್ಸ್ಟ್ ಡೇ 24 ಗಂಟೆಯಲ್ಲಿ ಸೌಕಾಸಿ ನೋಟಿಸ್ ಕೊಡಂತ ಒಂದು ರಾಜ್ಯಪಾಲರಿಗೆ ಏನು ಅರ್ಜೆಂಟ್ ಇತ್ತು? ಇದ್ರ ಹಿನ್ನೆಲೆ ಏನು ಅಂತೇಳಿ ಎಲ್ಲರಿಗೂ ರಾಜ್ಯದ ಜನತೆ ಗೊತ್ತಾಗ್ಬಿಟ್ಟಿದೆ.
ಕೇಂದ್ರದಿಂದ ಸೂಚನೆ ಬಂದಿದೆ ಅಂತ ಹೇಳ್ತೀರಾ ಸರ್ ನೀವು?
100% ಕೇಂದ್ರದ ನಾಯಕರು, ಬಿಜೆಪಿ ನಾಯಕರುಗಳು ಇದೆ, ಜೆಡಿಎಸ್ ನಾಯಕರುಗಳು ಇದೆ, ಒತ್ತಡ ಕೂಡ ರಾಜ್ಯಪಾಲರ ಮೇಲೆ ಇದೆ.